ನಮಸ್ಕಾರ, ಜೈವಾರಾಹಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜುಲೈ ತಿಂಗಳಲ್ಲಿ ಬರುವ ಪಂಚಮಿ ತಿಥಿ ಯಾವಾಗ, ಪೂಜೆ ಸಮಯ, ಪ್ರಸಾದ, ಹೇಳಬೇಕಾದ ಮಂತ್ರ ಮತ್ತು ಸಾಲ ತೀರಲು ಮತ್ತು ಅಷ್ಟೈಶ್ವರ್ಯಕ್ಕೆ ಮಾಡಬೇಕಾದ ಪರಿಹಾರಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ, ಮೊದಲಿಗೆ ಪಂಚಮಿ ತಿಥಿ ಯಾವಾಗ ಪ್ರಾರಂಭವಾಗುತ್ತೆ ಅಂದರೆ 14ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ, ಅಂದರೆ 15ನೇ ತಾರೀಕಿಗೆ ಬೀಳುತ್ತೆ. ಅದು 12 ಗಂಟೆಗೆ ಮಧ್ಯರಾತ್ರಿ ಪ್ರಾರಂಭ ಆಗಿ ಅದೇ 15ನೇ ತಾರೀಕು ರಾತ್ರಿ 10 ಗಂಟೆ 39 ನಿಮಿಷಕ್ಕೆ ಮುಗಿಯುತ್ತೆ. ಮಂಗಳವಾರ ಪೂರ್ತಿ ದಿನ ಪಂಚಮಿ ತಿಥಿ ಇರುತ್ತೆ. ಹಾಗಾದರೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂದರೆ ಯಾವಾಗಲೂ ತಿಳಿಸೋ ಹಾಗೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಮತ್ತು ಸಂಜೆ 6 ಗಂಟೆಯ ಮೇಲೆ. ಅದರಲ್ಲೂ ಮಂಗಳವಾರ ಬಂದಿರೋದ್ರಿಂದ ಸಾಲ ಅಂದರೆ ಮಂಗಳವಾರದಲ್ಲಿ ನಾವು ಏನೇ ಮಾಡಲಿ ಅದರಿಂದ ನಮಗೆ ಋಣಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆದ್ದರಿಂದ ಮಂಗಳವಾರಗಳಲ್ಲಿ ಮಂಗಳ ಹೋರೆ ಸಮಯ ಅಂತ ಬರುತ್ತೆ. ಅವತ್ತು ರಾತ್ರಿ 8 ಗಂಟೆಯಿಂದ 9 ಗಂಟೆಗೆ ಮಂಗಳ ಹೋರೆ ಸಮಯವೂ ಸಹ ಇರುತ್ತೆ. ಆ ಸಮಯದಲ್ಲೂ ಸಹ ನೀವು ತಾಯಿಯ ಆರಾಧನೆ ಮಾಡೋದು ತುಂಬಾ ವಿಶೇಷವನ್ನು ತಂದುಕೊಡುತ್ತೆ. ಅದರಲ್ಲೂ ತಾಯಿಗೆ ರಾತ್ರಿ ಪೂಜೆ ತುಂಬಾ ಶಕ್ತಿ ಅಂತ ಯಾವಾಗಲೂ ತಿಳಿಸ್ತೀನಿ. ಖಂಡಿತವಾಗಿ ಈ 8 ಗಂಟೆಯಿಂದ 9 ಗಂಟೆ ಸಮಯವನ್ನು ಖಂಡಿತವಾಗಿ ಮಿಸ್ ಮಾಡ್ಕೊಂಡ್ಬೇಡಿ. ಆ ಸಮಯದಲ್ಲಿ ಮಾಡೋದು ತುಂಬಾ ವಿಶೇಷ. ನಾಳೆ ಈ ಪಂಚಮಿ ತಿಥಿಯಲ್ಲಿ ನೀವು ಪೂಜೆ ಮಾಡೋದ್ರಿಂದ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕೋರ್ಟ್ ಕಚೇರಿಗಳ ತೊಂದರೆ ಇರ್ಬೋದು, ದುಷ್ಟಶಕ್ತಿಗಳ ಪ್ರಯೋಗ ಇರ್ಬೋದು, ಶತ್ರುಗಳ ಬಾಧೆ ಇರ್ಬೋದು, ಎಲ್ಲವೂ ಸಹ ನಿಮಗೆ ಪರಿಹಾರ ಆಗ್ತಾ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಇರುವ ವೈವಾಹಿಕ ಕಲಹ, ಸಂಸಾರದಲ್ಲಿ ನೆಮ್ಮದಿ ಇಲ್ಲ, ಹೀಗೆ ಎಲ್ಲ ರೀತಿಯ ತೊಂದರೆಗಳು ಸಹ ಈ ಪಂಚಮಿ ಆರಾಧನೆ ನೀವು ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗಿ ಪರಿಹಾರ ಆಗ್ತಾ ಹೋಗುತ್ತೆ. ಖಂಡಿತ ಟೈಮ್ ಹಿಡಿಯುತ್ತೆ. ನೀವು ನಾವು ಬೇಡಿದ ತಕ್ಷಣ ಆಗಬೇಕು ಅಂದರೆ ಅದು ಖಂಡಿತ ಇಲ್ಲ. ನೀವು ಮಾಡ್ತಾ ಮಾಡ್ತಾ ಖಂಡಿತ ನಿಮ್ಮ ಸಮಸ್ಯೆಗಳು ಒಂದೊಂದಾಗಿ ಖಂಡಿತ ತೀರ್ತಾ ಹೋಗುತ್ತೆ. ನಂಬಿಕೆ ಖಂಡಿತ ಮುಖ್ಯ, ನಾನು ಮೊದಲೇ ಹೇಳ್ತೀನಿ. ಅದರಲ್ಲೂ ತಾಯಿ ಶಕ್ತಿ ನಿಮಗೆ ಈ ನಡುವೆ ಎಲ್ಲ ಕಡೆ ತಾಯಿಯ ಶಕ್ತಿ ಹರಡ್ಬಿಟ್ಟಿದೆ. ಎಲ್ರಿಗೂ ಸಹ ತಾಯಿ ಬಗ್ಗೆ ತಿಳಿದೇ ತಿಳಿದಿರುತ್ತೆ. ಈ ಪಂಚಮಿ ತಿಥಿಗಳಲ್ಲಿ ಖಂಡಿತ ತಾಯಿಯನ್ನು ಆರಾಧನೆ ಮಾಡಿ ಫಲಗಳನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಹಾಗಾದರೆ ಮಂಗಳವಾರ ದಿನ ನಿಮ್ಮ ಮನೆ ದೇವರ ಮನೆಯನ್ನು ಶುದ್ಧಿ ಮಾಡ್ಕೊಳ್ಳಿ. ಫೋಟೋ ಇಟ್ಟಿರೋರಾದರೆ ನಾನು ಯಾವಾಗಲೂ ತಿಳಿಸೋ ಥರ ಫೋಟೋವನ್ನು ಶುದ್ಧಿ ಮಾಡಿ ನೀವು ಅಲಂಕರಿಸಿ. ವಿಗ್ರಹ ಇಟ್ಟಿರೋರಾದರೆ 5 ರೀತಿಯ ಅಭಿಷೇಕವನ್ನು ಖಂಡಿತವಾಗಿ ನೀವು ಮಾಡೇ ಮಾಡಬೇಕಾಗುತ್ತೆ. ಮತ್ತು ಹೂವು ಅನ್ನೋದಾದರೆ ಕೆಂಪು ಬಣ್ಣದ ಹೂಗಳು, ತಾವರೆ ಹೂವು ಮತ್ತು ಸುಗಂಧಯುಕ್ತ ಹೂಗಳನ್ನು ತಾಯಿಗೆ ಅರ್ಪಿಸಿ ಅಲಂಕರಿಸ್ಕೊಳ್ಳಿ.
ಪ್ರಸಾದ ಅನ್ನೋದಾದರೆ ಭೂಮಿಯ ಒಳಗೆ ಬೆಳೆಯುವ ಪದಾರ್ಥಗಳು, ಅಂದರೆ ಕಡಲೆಕಾಯಿ, ಸಿಹಿಗೆಣಸು ಈ ರೀತಿಯ ಪದಾರ್ಥಗಳು, ಪಾನಕವನ್ನು ಕಂಪಲ್ಸರಿಯಾಗಿ ನೀವು ತಾಯಿಗೆ ಇಟ್ಟೇ ಇಡಬೇಕು. ಮತ್ತು ಇಂಪಾರ್ಟೆಂಟಾಗಿ ದಾಳಿಂಬೆ ಹಣ್ಣನ್ನು ತಾಯಿಗೆ ನೀವು ನೈವೇದ್ಯವಾಗಿ ಇಡಲೇಬೇಕು. ತಾಯಿಗೆ ತುಂಬಾ ವಿಶೇಷ ಈ ದಾಳಿಂಬೆ ಹಣ್ಣು. ಮತ್ತು ಇದರಿಂದ ಇನ್ನೊಂದು ಪರಿಹಾರವನ್ನು ಸಹ ನಿಮಗೆ ನಾನು ತಿಳಿಸ್ತೀನಿ ಈಗ. ಅದು ಏನು ಅನ್ನೋದಾದರೆ, ಆ ದಾಳಿಂಬೆ ಹಣ್ಣಿನ ಬೀಜಗಳಿಂದ ತಾಯಿಗೆ ನೀವು ಅರ್ಚನೆಯನ್ನು ಮಾಡ್ಬೋದು, ಅದೂ ತುಂಬ ವಿಶೇಷ. ಆ ಸಿಪ್ಪೆಯಿಂದ ನಾನು ಒಂದು ತಾಂತ್ರಿಕ ಪರಿಹಾರವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ನಿಮ್ಮ ಎಂತಹ ಸಾಲದ ತೊಂದರೆಗಳಿದ್ದರೂ ಸಹ ಇದರಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. ಅದು ಹೇಗೆ ಮಾಡಬೇಕು ಅನ್ನೋದಾದರೆ, ದಾಳಿಂಬೆ ಹಣ್ಣಿನ ಸಿಪ್ಪೆಗಳನ್ನು ತಗೊಳ್ಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ಳಿ. ಅದನ್ನು ಒಂದು ಸ್ವಲ್ಪ ತಗೊಳ್ಳಿ ಸಾಕು. ಅದನ್ನು ನೀವು ಒಂದು ಬಟ್ಲಲ್ಲಿ, ಅಂದರೆ ಗಾಜಿನ ಬಟ್ಲಲ್ಲೇ ತಗೊಬೇಕು. ಗಾಜಿನ ಬಟ್ಲಲ್ಲೇ ಇದನ್ನು ಹಾಕಬೇಕು. ಅದರ ಮೇಲೆ ನೀವು ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಇಡಿ, ಮತ್ತು ಅರಿಶಿನದ ಕೊಂಬನ್ನು ಸಹ ಅದರ ಮೇಲೆ ಇಡಿ. ತಾಯಿಯ ಬಳಿನೂ ಯಾವಾಗಲೂ ಸಹ ನೀವು ಅರಿಶಿನದ ಕೊಂಬನ್ನು ಇಟ್ಟಿರಬೇಕು. ಮತ್ತು ನೀವು ತೆಂಗಿನಕಾಯಿಯ ದೀಪವನ್ನು ಹಚ್ಚೋರಾದರೆ ಅದರ ಜೊತೆಯೂ ಸಹ ಒಂದು ಅರಿಶಿನ ಕೊಂಬನ್ನು ಇಟ್ಟು ನೀವು ದೀಪಾರಾಧನೆಯನ್ನು ಮಾಡಿ. ಹೀಗೆ ಅರಿಶಿನ ಕೊಂಬನ್ನು ಇಟ್ಟ ನಂತರ ಇದನ್ನು ನೀವು ತಾಯಿಯ ಮುಂದೆ ಇಡಬೇಕು. ಇಟ್ಟು ನೀವು ಯಾವಾಗಲೂ ಹೇಗೆ ತಾಯಿಯ ಆರಾಧನೆ ಮಾಡ್ತಿರೋ ಮಾಡಿ. ದೀಪಾರಾಧನೆ ಅನ್ನೋದಾದರೆ ನಾನು ನಿಮಗೆ ಯಾವಾಗೂ ಹೇಳೋ ಹಾಗೆ ತೆಂಗಿನಕಾಯಿಯ ದೀಪ ಹಚ್ಚೋರಾದರೆ ಅದನ್ನೇ ಹಚ್ಚಿ. ಆದರೆ ಯಾವಾಗಲೂ ತಿಳಿಸ್ತೀನಿ, ಒಂದು ತೆಂಗಿನಕಾಯನ್ನು ಮಧ್ಯಭಾಗದಲ್ಲಿ ಕರೆಕ್ಟಾಗಿ ಒಡಿಬೇಕು. ಕಣ್ಣುಗಳು ಇರುವ ಕಡೆ 3 ಬತ್ತಿಯನ್ನು ಹಾಕಿ, ಇನ್ನೊಂದು ಚಿಪ್ಪಿನಲ್ಲಿ 2 ಬತ್ತಿಯನ್ನು ಹಾಕಿ, ತುಪ್ಪವನ್ನು ಹಾಕಿ, ಒಂದು ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಅಥವಾ ಅಡಿಕೆ ತಟ್ಟೆ, ಅಥವಾ ಇಲ್ಲಾಂದರೆ ನಿಮ್ಮ ಮನೆಯಲ್ಲಿರುವ ತಾಮ್ರದ ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಈ ಎರಡೂ ತೆಂಗಿನಕಾಯಿಗಳನ್ನು ಇಟ್ಟು ತುಪ್ಪ ಹಾಕಿ ಕೆಂಪು ಬತ್ತಿಯನ್ನು ಹಾಕಿ ಹಚ್ಚೋದು ತುಂಬಾ ವಿಶೇಷ. ನೀವು ಸಿಕ್ಕಿದ್ರೆ ಖಂಡಿತವಾಗಿ ಮಾಡಿ. ನಾನು ನಿಮಗೆ ವಾರಾಹಿ ನವರಾತ್ರಿಯ ವಿಡಿಯೋದಲ್ಲಿ ಆ ಕೆಂಪು ಬತ್ತಿಯನ್ನು ಸಹ ನೀವೇ ಹೇಗೆ ಮಾಡ್ಕೊಳ್ಬೋದು ಅನ್ನೋದು ಸಹ ವಿವರಣೆಯನ್ನು ಕೊಟ್ಟಿದ್ದೀನಿ. ಹಾಗೆ ಮಾಡಿ ಕೆಂಪು ಬತ್ತಿಗಳನ್ನು ಹಾಕಿ ತಾಯಿಯ ಮುಂದೆ ದೀಪವನ್ನು ಹಚ್ಚಿ. ಮತ್ತು 5 ಮುಖದ ದೀಪವನ್ನು ಹಚ್ಚೋದಾದರೂ ನೀವು 5 ದೀಪ ಇರುತ್ತಲ್ಲ, ಒಂದೇ ದೀಪದಲ್ಲಿ 5 ಮುಖಗಳಿರುತ್ತೆ, ಅದನ್ನು ಸಹ ಇದೇ ರೀತಿ ಇಟ್ಟು ನೀವು ದೀಪವನ್ನು ಹಚ್ಚಿ. ಇಲ್ಲಾಂದರೆ ಸಿಂಗಲ್ ಸಿಂಗಲಾಗಿ ದೀಪವನ್ನು ಸಹ ಇಟ್ಟು ನೀವು ಹಚ್ಬೋದು. ತಾಂತ್ರಿಕ ದೀಪ ಅನ್ನೋದಾದರೆ ನಿಮಗೆ ಮೆಹಂದಿ ಎಲೆ ಸಿಕ್ಕೋದಾದರೆ ಖಂಡಿತವಾಗಿ ಒಂದು ತಟ್ಟೆಯಲ್ಲಿ ಆ ಮೆಹಂದಿ ಎಲೆಗಳನ್ನು ಹಾಕಿ ಅದರ ಮೇಲೆ ಒಂದು ದೀಪವನ್ನು ಇಟ್ಟು ತುಪ್ಪದಿಂದ ದೀಪವನ್ನು ಹಚ್ಚಿ, ನಂತರ ಆ ಮೆಹಂದಿ ಎಲೆಗಳನ್ನು ಮಾರನೇ ದಿನ ನೀವು ತಗೊಂಡು ಅದನ್ನು ನೀವು ಕೈಗೆ ಆ ರೀತಿ ಉಪಯೋಗಿಸ್ಕೊಳ್ಬೋದು.
ಮೆಹಂದಿ ಎಲೆಗೂ ಸಹ ಹಣವನ್ನು ಸೆಳೆಯುವ ಶಕ್ತಿ ಅಧಿಕ ಇರುತ್ತೆ. ಲಕ್ಷ್ಮೀ ದೇವಿಗೂ ಸಹ ತುಂಬ ಪ್ರಿಯವಾದ ಮೆಹಂದಿ ಎಲೆ. ನಂತರ ನೀವು ಅಂದಿನ ದಿನ ಪೂಜೆಯನ್ನು ಮುಗಿಸಿ ಮಾರನೇ ದಿನ ನೀವು ಇಟ್ಟಿರ್ತೀರಲ್ಲ ದಾಳಿಂಬೆ ಸಿಪ್ಪೆಯ ಮತ್ತು ಪಚ್ಚೆ ಕರ್ಪೂರ ಅದೆಲ್ಲ ಹಾಕಿ ಅದನ್ನು ನೀವು ಏನು ಮಾಡಬೇಕು ಅನ್ನೋದಾದರೆ ಅದನ್ನು ನೀವು ತಗೊಳ್ಳಿ. ನಿಮ್ಮ ದುಡ್ಡು ಇಡುವ ಜಾಗದಲ್ಲಿ, ಅಂದರೆ ನಿಮ್ಮ ಬೀರೋ, ನಿಮ್ಮ ಪರ್ಸು, ನಿಮ್ಮ ಯಜಮಾನ್ರ ಪರ್ಸು, ನಿಮ್ಮ ವ್ಯಾಪಾರ ಸ್ಥಳ, ಈ ರೀತಿ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ನೀವು ಇಟ್ಬಿಡಬೇಕಾಗುತ್ತೆ. ಇದರಿಂದ ಏನಾಗುತ್ತೆ ಅನ್ನೋದಾದರೆ, ನಾವು ಅದರಲ್ಲಿ ಇಟ್ಟಿರುವ ವಸ್ತುಗಳು ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದ ವಸ್ತುಗಳು. ಅದರಿಂದ ಬಂದು ಲಕ್ಷ್ಮೀ ಕಟಾಕ್ಷವನ್ನು ತಂದುಕೊಡುತ್ತೆ ಮತ್ತು ಹಣದ ಸೆಳೆತವನ್ನು ಹೆಚ್ಚಿಸುತ್ತದೆ ಅಂತಲೇ ಹೇಳ್ಬೋದು. ಹೀಗೆ ನೀವು ಈ ರೀತಿ ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ಇರುವ ನೆಗೆಟಿವಿಟಿ ಎಲ್ಲವೂ ಸಹ ಅದು ದೂರ ಮಾಡುತ್ತೆ. ನಿಮ್ಮ ಬಳಿ ಬರೋದಕ್ಕೆ ಸಹ ಅದು ಬಿಡಲ್ಲ. ಮತ್ತು ನೀವು ಎಲ್ಲೇ ಹೋಗಿ ಏನೇ ಮಾಡಿದ್ರೂ ಆ ಕೆಲಸ ಆಗಿ ನಿಮಗೆ ಸಕ್ಸಸ್ಸನ್ನು ತಂದುಕೊಡುತ್ತೆ. ಖಂಡಿತವಾಗಿಯೂ ತುಂಬ ಶಕ್ತಿಯುಳ್ಳ ತಾಂತ್ರಿಕ ಪರಿಹಾರ ಇದು. ನಂಬಿಕೆಯಿಂದ ಮಾಡಿ. ನಾನು ಯಾವಾಗೂ ತಿಳಿಸೋ ರೀತಿ ಏನೇ ಮಾಡಿದರೂ ನಂಬಿಕೆ ಅನ್ನೋದು ಅಲ್ಲಿ ತುಂಬಾ ಮುಖ್ಯವಾಗಿ ಇರುತ್ತೆ. ಈ ರೀತಿಯ ಚಿಕ್ಕ ಚಿಕ್ಕ ತಾಂತ್ರಿಕ ಪರಿಹಾರಗಳನ್ನು ನಾವು ಮಾಡ್ತಾ ಹೋಗೋದ್ರಿಂದ ಖಂಡಿತವಾಗಿ ನಮಗೆ ಒಳ್ಳೆಯ ಸಕ್ಸಸ್ಸನ್ನು ತಂದುಕೊಡುತ್ತೆ, ತಂದು ಕೊಟ್ಟಿದೆ ಸಹ. ಯಾವುದು ಅಷ್ಟೇ, ನಾವು ನೆಗ್ಲೆಕ್ಟಾಗಿ ಇದು ಮಾಡಿದ್ರೆ ಆಗುತ್ತೆ ಅಂದರೆ ಅದು ಮಾಡಿದ್ರೂ ಸಹ ಅದು ಆಗೋದಿಲ್ಲ. ಏನೇ ಮಾಡಿದ್ರೂ ಆಗುತ್ತೆ ಅಂತ ನಾವು ಮಾಡೇ ಮಾಡಿದಾಗ ಒಂದಲ್ಲ ಒಂದು ಪರಿಹಾರ ನಮಗೆ ಖಂಡಿತವಾಗಿ ಫಲಿಸುತ್ತೆ. ನಂಬಿಕೆಯಿಂದ ಮಾಡಿ. ಯಾರು ಈ ಪಂಚಮಿ ದಿನ ತಾಯಿಯ ಆರಾಧನೆಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತವಾಗಿ ತಾಯಿಯ ಅನುಗ್ರಹ, ಕೃಪಾ, ಕಟಾಕ್ಷ ಖಂಡಿತ ನಿಮ್ಮ ನಿಮ್ಮ ಕುಟುಂಬದ ಮೇಲೆ ಖಂಡಿತ ಇರುತ್ತೆ ಅಂತ ಹೇಳ್ತಾ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಜೈ ವಾರಾಹಿ, ಶ್ರೀಮಾತ್ರೇ ನಮಃ.